ತಗೊಳ್ಳಿ, ಲೈವ್ ಇದೆ.
20 ಕಿಲೋಸ್ ಇದೆ.
ತಿಂಡಿ ಇದೆಯಾ? ಇಲ್ಲ ಇರಲಿ ಇರಲಿ, ಹಳೇದು ಬೇಡ.
ಸರ್ ಯಾರು
ಗೊತ್ತಿದೆ ಅಲ್ವಾ ಎಲ್ಲರಿಗೂ ರೇಷನ್?
ತೂಕ ಹಾಕುಮಲ್ಲಿ
ಎಲ್ಲ ಸರಿ ಕೊಡ್ತಾ ಇದ್ದೀರಲ್ವಾ?
ಎಲ್ಲರಿಗೂ ರೇಷನ್ ಎಷ್ಟು ತಗೋಬೇಕು ಗೊತ್ತಿದೆ ಅಲ್ವಾ?
ಸರಿ, ಓಕೆ. ಬಟ್ ನೋಡ್ಕೊಳ್ಳಿ, ಒಂದು ಫೋನ್ ಮಾಡಿದ್ರು ಅದಕ್ಕೆ ಅಪ್ಪಾಜಿ ಬಟ್ ಇವರು ಸರಿಯಾಗಿ ಸ್ಕೇಲ್ ಬಗ್ಗೆ ನಾವು ಹೇಳಲ್ಲ, ಇಲ್ಲಿ ಕಾಣಿಸ್ತಾ ಇದೆ ಸ್ಕೇಲ್ ಕ್ಯಾಲಿಬ್ರೇಷನ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ.
ಸರ್ ಹೇಳ.
ಓಕೆ, ಬಟ್ ನೀವು ಬೇಡ ಮಾತಾಡಿ, ನೀವು ಇಲ್ಲೇ ಅವರಾ? ಹಾಂ,
ಸರಿ ಬನ್ನಿ ಸರ್, ನೆಕ್ಸ್ಟ್ ಕಡೆ ಹೋಗೋಣ.
ಓಕೆ, ಯಾಕಂದ್ರೆ ಓಕೆ, ಹೌದು, ಮಾಡಿ, ಕಂಟಿನ್ಯೂ ಮಾಡಿ, ಕಂಪ್ಲೇಂಟ್ ಬರ್ದಂಗೆ ನೋಡ್ಕೊಳ್ಳಿ.
ಜನರಿಗೆ ಹೇಳೋದು
ಓಕೆ,
ಅಲ್ಲ, ಜನರಿಗೆ ಹೇಳಿದ್ದೀನಿ ನಾನು, ಹೇಳ್ದೆ.
ಮ್ಯೂಟ್.
ಈಗ ನೋಡಿ, ಯಾರು ಏನ್ ಮೋಸ ಮಾಡ್ತಾರೆ? ಅಲ್ಲ ಅಲ್ಲ, ಒಂದ್ ನಿಮಿಷ. ಈಗ ನೀವು ಮೋಸ ಮಾಡ್ತಾರೆ ಅಂದ್ರೆ ಯಾವ ರೀತಿ ಮೋಸ ನಿಮಗೆ ಅನ್ನಿಸ್ತಾ ಹಂಗೆ ನಿಮಗೆ? ಈಗ ನಾವು ಒಂದು ಸ್ಯಾಂಪಲ್ ಚೆಕ್ ಮಾಡಿದ್ವಿ, ಅಲ್ಲಿ
ಈಗ ಕರೆಕ್ಟ್ ಕೊಡ್ತಿದಾರಲ್ವಾ?
ಎಲ್ಲಿ ಮೋಸ ಮಾಡ್ತಾರೆ ನಿಮ್ಮ ಪ್ರಕಾರ?
ಅಲ್ಲ, ಬೇರೆ ಎಲ್ಲ ಇದು ಮಾಡ್ತಾರೆ.
ಅಲ್ಲ, ಬೇರೆ ಎಲ್ಲಿ ಮೋಸ ಮಾಡ್ತಿದಾರೆ ನಮ್ಗೆ ಮಾಹಿತಿ ಕೊಡಿ. ಬೇಕಾದ್ರೆ ನಂಬರ್ಗಳು ತಗೊಂಡಿರಿ ನಮಗೆ. ಸರ್, ನಿಮ್ ನಂಬರ್ ಕೊಡಿ ಅವ್ರಿಗೆ.
ತಗೊಳ್ಳಿ.
ನಿಮ್ಗೆ ಎಲ್ಲಿ ಮೋಸ ಆಗತ್ತೆ ಅನ್ನೋದು ಮಾಹಿತಿ
ನೀವೆಲ್ಲ ತಗೊಳ್ಳೋದಾ?
ಇದು
ಎಷ್ಟೆಷ್ಟು ಕೊಡ್ತಾರೆ ಒಬ್ಬೊಬ್ರಿಗೆ?
ಫೋಟೋ ಹೊಡ್ಕೊಂಡು ಬೇರೆ ಕೊಡಿ.
ಸರಿಯಾಗಿ ಹೇಳಿ, ಯಾಕಂದ್ರೆ ಇಲ್ಲಿ ನಿಮಗೆ ತೊಂದರೆ ಆಗೋದು, ನಮಗೇನು ಇಲ್ಲ.
ಗಾಡಿನ ಏನಂತೀಯ?
ನಮಗೆ 2 kg ಕೊಟ್ಟರು ಒಂದೇ, 5 kg ಕೊಟ್ಟರು ಅಂದ್ರೆ, ಆದರೆ 5-5 ಒಬ್ರಿಗೆ ಕೊಡಬೇಕು. ಅದನ್ನು ಕೊಡ್ತಾ ಇದ್ರೆ ಪ್ರಾಬ್ಲಮ್ ಇಲ್ಲ. ಇಲ್ಲಿ 2 ಸಾರಿ ಸಸ್ಪೆಂಡ್ ಆಗಿದೆ, ಇದು ಮುಂಚೆ ನಾವೇ ಮಾಡಿಸಿದ್ವಿ.
ಅಲ್ಲ, ಈಗ ಕೊಡ್ತಾ ಇರ್ಬೋದೇನೋ, ಆಗ್ಲಿ, ಒಳ್ಳೇದು.
ನಂಬರ್ ತಗೊಳ್ಳಿ.
ಒಳ್ಳೆ ಕೊಟ್ರೆ ಒಳ್ಳೇದಮ್ಮ.
ಹೌದು, ಅಷ್ಟೇ ಬೇಕಾಗಿದ್ದು.
ಹೋಗಿ ಇದು ಮಾಡ್ಕೊಂಡು
ತಗೊಳ್ಳಿ ನನ್ನ ನಂಬರ್ ತಗೊಳ್ಳಿ.
ಯಾರ್ದು ಆಗುತ್ತೆ ನಂಬರ್, ಯಾವ ನಂಬರ್ಗಾದ್ರೂ ಸರಿ. ಇಲ್ಲ, ಈ ನಂಬರ್ ತಗೋ, ಇಲ್ಲಿ ಹಿಂದೆ
ಲಂಚ ಮುಕ್ತಕ್ಕ ಸರ್, ಲಂಚ ಮುಕ್ತಕ್ಕರು ಅದು ಕೊಟ್ಬಿಡಿ ಅದು
ಅದೇ ಅದೇ ನನ್ನ ಹತ್ರನೇ ಇದೆ ಕಾಲ್, ಇದು ಮೊಬೈಲು.
ಈಗ ನೋಡಿ, ಬೇಕಾದ್ರೆ ಫೋಟೋ ಹೊಡ್ಕೊಂಡು ಬೇರೆ ಫೋಟೋ ಹೊಡ್ಕೊಳ್ಳಿ ಇದು ನಂಬರು.
ಇಲ್ಲ, ಇದ್ರದ್ದು ಶರ್ಟ್ದೇ ಫೋಟೋ ಹೊಡ್ಕೊಂಡು ನೀವು ಸರ್ಕ್ಯುಲೇಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಒಂದು ಕಡೆದು ಪ್ರಶ್ನೆ ಅಲ್ಲ ಇದು.
ಅಷ್ಟೇ. ಹಾಂ ಸರ್, ಹೌದು.
ಓಕೆ, ಫೋಟೋ ಹೊಡ್ಕೊಂಡು ಬೇರೆಯವ್ರಿಗೆ ಕಳಿಸಿ.
ನಿಮಗೆ ಬೇರೆ ಕಡೆ ನೀವು ನಿಮ್ ಗಮನಕ್ಕೆ ಬಂದ್ರೆ ಎಲ್ಲಿ ಬೇರೆ ಡಿಪೋನಲ್ಲಿ ಎಲ್ಲಾರು ಮಾಡ್ತಾರೆ ಅಂತ ದಯವಿಟ್ಟು ಮಾಹಿತಿ ಕೊಡಿ.
ಎಲ್ಲಾದ್ರೂ ಸರಿ, ಇಲ್ಲಂತಲ್ಲ, ಯಾವ ಡಿಪೋದಲ್ಲಾದ್ರೂ ಸರಿ, ಕಮ್ಮಿ ಕೊಡ್ತಾ ಇದ್ರೆ, ದುಡ್ಡು ತಗೋತಾ ಇದ್ರೆ, ಆಮೇಲೆ ನಾಳೆ ಬನ್ನಿ ನಾಡ್ದು ಬನ್ನಿ ಅಂತ ಹೇಳ್ತಾ ಇದ್ರೆ, ಅಲ್ಲಿ ಸ್ಟಾಕ್ ಇದ್ದು ಸ್ಟಾಕ್ ಖಾಲಿ ಆಗಿದ್ರೆ ಏನು ಪರವಾಗಿಲ್ಲ, ನೆಕ್ಸ್ಟ್ ಡೇ ಬರುತ್ತೆ, ಇದು ಮಾಡ್ತಾರೆ. ಇವರೆಲ್ಲ ಆ್ಯಕ್ಚುಲಿ ವಾರದಲ್ಲಿ ಮಂಗಳವಾರ ಒಂದು ಬಿಟ್ಟು ಎಲ್ಲ ದಿವಸ ಓಪನ್ ಇರಬೇಕು, ಬಟ್ ಇರಲ್ಲ. ನೀವೆಲ್ಲ ಕೆಲಸ ಬಿಟ್ಬಿಟ್ಟು ಇಲ್ಲಿಗೆ ಬರಬೇಕಾಗತ್ತೆ 11 ಗಂಟೆಗೆಲ್ಲ. ಅರ್ಧ ದಿವಸ ನಿಮ್ದು ಕೂಲಿ ಹೋಯ್ತು, 2 ದಿವಸ ಬರೋಕ್ಕೆ ಹೋದರೆ ಒಂದು ದಿವಸ ಕೂಲಿ ಹೋಯ್ತು. ಅಲ್ಲಿ ಕೊಡೋ ಅಕ್ಕಿಗೆ ಅದಕ್ಕಿಂತ ಜಾಸ್ತಿ ನಿಮಗೆ ಸಂಬಳ ಸಿಗುತ್ತೆ ಅಲ್ಲಿ. ಸೊ ಈ ಥರ ಕೆಲವು ವ್ಯವಸ್ಥೆಯಲ್ಲಿ ದುರ್ವ್ಯವಸ್ಥೆ ಇದೆ, ಅದನ್ನು ನಾವು ಸರಿ ಮಾಡಬೇಕಾಗಿದೆ ಎಲ್ಲರೂ. ಓಕೆ,
ಒಂದು ನಿಮಿಷ.
ಯಾರಾದರೂ ಯಾರು ನಂಬರ್ ನೋಟ್ ಮಾಡ್ಕೊಳ್ಳಿ.
ಈಗ ನೋಡಿ, ನಿಮಗೆ ಈಗೆಲ್ಲ ಕೆಲ್ಸಕ್ಕೆ ಹೋಗೋರಿಗೆ ಅವ್ನು ಮಾತಾಡ್ತೀನಿ,
ಎಲ್ಲಾದರೂ ಯಾವುದೇ ಅಂಗಡಿಯಲ್ಲಿ ನಿಮಗೆ ಮೋಸ ಆಗ್ತಾ ಇದ್ರೆ, ದುಡ್ಡು ತಗೋತಾ ಇದ್ರೆ ನಮ್ಗೆ ದಯವಿಟ್ಟು ಕಾಲ್ ಮಾಡಿ. ಈ ಫೋಟೋ ಬೇಕಾದ್ರೆ ಹೊಡ್ಕೊಂಡು ನಿಮ್ಮ ನಂಬರ್ಗೆ ಕಾಲ್ ಮಾಡಿ.
ಹಾಂ ಸರಿ, ನಿಮಗೆ ಇದು ID ಬೇಕಾಗಿಲ್ಲ ಅವರು.
ನೋಡಿ, ನಿಮಗೆ ಈಗ 5 ಕೆಜಿ ಕೊಡ್ತಾ ಇದ್ದಾರೆ, ಒಂದು ಅಂದಾಜು ಹೇಳ್ತಿದ್ದೀನಿ. ನೀವು ಇಷ್ಟು ದಿವಸ ನಿಲ್ಲುವಂತ ನಿಲ್ಲೋ ಹಂಗಿಲ್ಲ.
ಇದು ನನ್ನ ಹತ್ರನೇ ಇರುತ್ತೆ ಮೊಬೈಲ್ ನಂಬರ್ ಇದು.
ನೀವು ನಾಳೆನೂ ಬರ್ಬೋದು, ನಾಳೆ ಬರ್ಬೋದು, ಮಂಗಳವಾರ ಮಾತ್ರ ರಜಾ. ಹಾಗಾಗಿ ನೀವು ಬೇರೆ ಇನ್ನು ಯಾವ ದಿವಸನಾದ್ರು ಬರ್ಬೋದು. ಅಲ್ಲಿ ಬಂದಿಲ್ಲ ಅಂತಂದರೆ, ನೀವು ಬಂದಾಗ ಅಲ್ಲಿ ಅಂಗಡಿ ತೆಗ್ದಿಲ್ಲ ಅಂದರೆ ಅವಾಗ ಅಲ್ಲಿ ಫೋಟೋ ಹೊಡ್ಕೊಳ್ಳಿ, ಎಷ್ಟು ಗಂಟೆಗೆ ಬಂದಿದ್ದೀರಾ ಅಂತ ಫೋಟೋದಲ್ಲಿ ಇರುತ್ತೆ. ಆ ಫೋಟೋ ಹೊಡ್ಕೊಂಡು ನಮಗೆ ಕಳಿಸ್ಕೊಡಿ. ಯಾಕೆಂದರೆ ಅವರು ನೀವು ಇವತ್ತು ಹಿಂಗೆ ನಿಂತ್ಕೊಂಡು ಗಂಟೆಗಟ್ಟಲೆ ಕಾಯಬೇಕಾಗಿಲ್ಲ. ಯಾಕೆಂದರೆ ಸರ್ಕಾರ 1 ಕೆಜಿ ಅಕ್ಕಿ 30 ರೂಪಾಯಿ ಕೊಟ್ಟು ಖರೀದಿ ಮಾಡ್ತಾ ಇರೋದು. ಇದು ಬೇರೆ ಕಡೆ ಯಾರು ಫ್ರೀಯಾಗಿ ಬರಲ್ಲ. ಈ ಅಕ್ಕಿನ ಸರ್ಕಾರ 32ರಿಂದ 35 ರೂಪಾಯಿ ಇದಕ್ಕೆ ಖರೀದಿ ಮಾಡ್ತಾ ಇರೋದು. ನಿಮ್ಮ ದುಡ್ಡಲ್ಲೇ ಖರೀದಿ ಮಾಡ್ತಾ ಇರೋದು. ಅದು ಆ ದುಡ್ಡಲ್ಲಿ ಖರೀದಿ ಮಾಡಿ ಕೊಡ್ತಾ ಇರೋದು. ಈಗ 5 ಕೆಜಿ ಕೊಡ್ತಾರೆ ಅಂದರೆ ಎಷ್ಟಾಯಿತು? 150 ರೂಪಾಯಿಂದ 160 ರೂಪಾಯಿ, 70 ರೂಪಾಯಿ ಆಗುತ್ತೆ. ನೀವು ಅದನ್ನು ತೊಗೊಳೋದಕ್ಕೆ ಒಂದು ದಿವಸದ ಕೂಲಿ 600, 700, 800 ರೂಪಾಯಿ ಬಿಟ್ಟು ಬರ್ತೀರಾ. ಯಾರು ಬುದ್ಧಿವಂತ ಆದ್ರೂ ಯಾರು ದಡ್ಡ ಆದ್ರು?
ಬೆಳಗ್ಗೆ 8 ಗಂಟೆಗೆ
ಅಲ್ಲ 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 ಕೇಳಿಸ್ಕೊಳ್ಳಿ. ಅಲ್ಲ ಅಲ್ಲ, ಅಂದ್ರೆ ನೀವು ದಡ್ಡರಾದ್ರಿ. 150 ರೂಪಾಯಿ ಅಕ್ಕಿಗೆ 700 800 ರೂಪಾಯಿ ಇದು ಮಾಡ್ತಾರೆ. ಯಾಕಂದ್ರೆ ಬೆಳಗ್ಗೆನೆ ಬಂದಿಲ್ಲ ಅಂತ, ಕೊಟ್ಟಿಲ್ಲ ಅಂತಂದ್ರೆ,
ಸರ್.
ಸರ್
ಕೊಟ್ಟಿಲ್ಲ ಅಂತಂದ್ರೆ ಅಲ್ಲ, ನೀವು ಕೊಟ್ಟಿಲ್ಲ ಅಂದ್ರೆ ಕಾರ್ಡ್ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಬೇರೆ ಬೇರೆ ಕಾರಣಕ್ಕಾಗಿ. ನೀವು ಕೆಲಸ ಹೋದ್ರೆ ಪರವಾಗಿಲ್ಲ ಅಂತ ಅಂದ್ರೆ 700 800 ರೂಪಾಯಿ ಅಕ್ಕಿ ಕೂಲಿ ಬಿಟ್ಟು ಇಲ್ಲಿ 100 150 ರೂಪಾಯಿ ಅಕ್ಕಿ ತಗೊಳ್ತಾ ಇದ್ದೀರಾ ಒಂದು. ಹಾಗಾಗಿ ನೀವು ಯಾವಾಗ ನಿಮಗೆ ಫ್ರೀ ಇರುತ್ತೆ, ಇದಿರೋದು ಬೆಳಿಗ್ಗೆ 8ರಿಂದ 11 ಗಂಟೆವರೆಗೂ ಓಪನ್ ಇರಬೇಕು, ಸಂಜೆ 4ರಿಂದ 8 ಗಂಟೆ ಅಲ್ವಾ ಬೋರ್ಡ್ ಹಾಕಿರ್ತಾರೆ, ಅಷ್ಟರೊಳಗೆ ಓಪನ್ ಇರಬೇಕು. ನೀವು ಕೆಲಸ ಟೈಮಲ್ಲಿ ಇಲ್ಲಿ ಬರಬೇಕು ಅಂತ ಇಲ್ಲ. ಇವತ್ತು ಆಗಿದೆಯಾ, ಸಾಯಂಕಾಲ ಬನ್ನಿ, ನಾಳೆ ಬನ್ನಿ, ನಾಳೆ ಬನ್ನಿ. ನೀವು ತಗೊಂಡಿಲ್ಲ ಅಂದ್ರೆ ಇಲ್ಲಿ ಮಾಡ್ಬೋದು.
ಮಿನಿಮಮ್ 20 ದಿವಸ ಇರಬೇಕು.
ನೀವು ನಾವು ತಗೊಂಡು ಇಲ್ಲಿ ಬೋರ್ಡ್ ಹಾಕಿದ್ರೆ ಇವರು ಫೋನ್ ಮಾಡಿ ನಿಮಗೆ ಬನ್ನಿ ಬನ್ನಿ ಅಂತ ಕರೆದ್ರೆ ನೀವು ಬರಬೇಕಾಗಿಲ್ಲ. ನೀವು ಯೋಚನೆ ಮಾಡಿ, 1 ಗಂಟೆ 2 ಗಂಟೆ ಯಾಕೆ ಕಾಯ್ಬೇಕು ನೀವು? ನಿಮಗೆ ಕೊಡೋಷ್ಟು ಅಕ್ಕಿ ಅಲ್ಲ, ನಿಮಗೆ ಕೊಡೋಷ್ಟು ಅಕ್ಕಿ ಇಲ್ಲಿ ಬಂದಿರುತ್ತೆ. ನೀವು ಅವಸರ ಮಾಡಿ ಎಲ್ಲಿ ಖಾಲಿ ಆಗ್ಬಿಡ್ತೋ ಕೊಟ್ಬಿಡ್ತಾರೋ ಅನ್ನೋ ಹಂಗಾಗಲ್ಲ. ಹಂಗೆ ಕೊಟ್ಟಿಲ್ಲ ಅಂದ್ರೂ ನೀವು ಕಂಪ್ಲೇಂಟ್ ಮಾಡ್ಬೋದು. ಆಮೇಲೆ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ನೀವು ಯಾವ ಅಂಗಡಿಗಾರ ಹೋಗಿ ತಗೋಬೋದು. ನಿಮ್ದು ಇಲ್ಲಿ ರೇಷನ್ ಇದೆ, ಇಲ್ಲೇ ತಗೋಬೇಕು ಅಂತ ಏನಿಲ್ಲ. ಎಲ್ಲ ಇಡೀ ಎಲ್ಲಾದ್ರೂ ಹೋಗಿ ತಗೋಬೋದು.
ಬೇರೆ ಕಡೆ ಹೋದ್ರೆ ಕಮ್ಮಿ ಕೊಡ್ತಾರೆ ಸರ್, ಕಮ್ಮಿ ಕೊಡ್ತಾರೆ.
ಅಲ್ಲಲ್ಲ, ಇಲ್ಲೂ ಕೊಡ್ತಾರಲ್ಲ,
5 ಕೆಜಿ ಕೊಡೋ ಬದಲು 2 ಕೆಜಿ ಕೊಡ್ತಾರೆ. 3 ಕೆಜಿ ತಗೊಳ್ಳಿ, 2 ಕೆಜಿ ನಮ್ಗೆ ಬಿಡಿ ಅಂತ ಹೇಳ್ತಾರೆ ಅದನ್ನ.
ಅದನ್ನೇ ಹೇಳಿದ್ರು. ಅವಾಗ ನೀವು ಗೊತ್ತಿ ವಿಡಿಯೋ ಮಾಡಿ, ಕೊಡಪ್ಪ ಎಷ್ಟು ಕೊಡ್ತೀಯಾ ಕೊಡಪ್ಪ ಅಂತ ಹೇಳಿ. ಸರ್ಕಾರ 3 ಕೆಜಿ ಬಟ್ ಮಾಡಿ. ನಿಮಗೆ ಧೈರ್ಯ ಇದ್ರೆ ಓಪನ್ ಆಗಿ ವಿಡಿಯೋ ಮಾಡಿ. ನಿಮ್ಗೆ ಧೈರ್ಯ ಇಲ್ವಾ, ನಿಮಗೆ ಭಯ ಇದೆಯಾ, ಅವಾಗ ನೀವು ಗೊತ್ತಿಲ್ದಂಗೆ ವಿಡಿಯೋ ಮಾಡಿ, ಆ ವಿಡಿಯೋ ಮಾಡಿ ಕಳ್ಸ್ಕೊಡಿ.
ಕಾಲ್ ಮಾಡಿ.
ಯಾಕಂದ್ರೆ ನೀವು ಒಬ್ಬರೇ ಇರ್ತೀರಾ, ನಿಮಗೂ ಭಯ ಇರುತ್ತೆ. ನಾವೇನೋ ಏನೋ ಹೇಳ್ಬಿಡ್ತೀವಿ, ಧೈರ್ಯ ಮಾಡ್ಬಿಡಿ ಮಾಡಿ ಅಂತ ಹೇಳ್ತೀವಿ. ಅಲ್ಲಿ ನಾವಿರೋದಿಲ್ಲ, ನಿಮಗೆ ಏನೋ ತೊಂದರೆ ಆದ್ರೆ ಅವ್ರ ಕಡೆ 4 ಜನ ಇದ್ದೆ ಹೊಡೆದ್ರೆ ಅವಾಗ ಗೊತ್ತಿಲ್ದಂಗೆ ಮಾಡಿ. ಒಟ್ಟಿಗೆ ಆ ಮೋಸ ಏನಿದೆ ನಿಮ್ದು ರೆಕಾರ್ಡ್ ಆಗ್ಬೇಕು. ಅದಾದ್ಮೇಲೆ ನಮಗೆ ಕಳ್ಸ್ಕೊಡಿ. ನಿಮಗೆ ಅದನ್ನ ಫೇಸ್ ಮಾಡಕ್ಕೆ ಹೇಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಅಂತಂದ್ರೆ ನಮಗೆ ಕಳ್ಸ್ಕೊಡಿ. ಅದು ನಾವು ಸಂಬಂಧಪಟ್ಟ ಮೇಲಧಿಕಾರಿ ಕಳಿಸಿ ಅವ್ರಿಗೆ ಇದು ಮಾಡ್ತೀವಿ. ಅವರಿಗೆ ಇದಕ್ಕೆ ಲಾಭ ಕೊಡೋದ್ರಿಂದ ಹಿಡಿದು ಎಲ್ಲದೂ ಅವರಿಗೆ ಇದೆ. ಒಂದು ಅಂಗಡಿ ಇಟ್ಟಾಗ ಅವರಿಗೆ ಅವ್ರು ಯಾರು ಪುಸ್ತಕ ಕೊಡೋದಿಲ್ಲ. ಹಾಗಾಗಿ ಮೋಸಕ್ಕೆ ನೀವು ಎಲ್ಲಿವರೆಗೂ ನೀವು ಧೈರ್ಯ ಮಾಡೋದಿಲ್ಲ ಅಲ್ಲಿವರೆಗೂ ಸರಿಯಾಗಲ್ಲ. ನಾವು ಬಂದೇ ಒಂದ್ಸರಿ ಹೇಳ್ಬೋದು, ಯಾವಾಗಲೂ ನಿಲ್ಲಕ್ಕಾಗಲ್ಲ. ಹಾಗಾಗಿ ನೀವು ಧೈರ್ಯ ತಗೋಬೇಕು.
ಜನಗಳಿಗೆ ಅಕ್ಕಿನೇ ಬೇಕು. ಕೆಲವು ಅಮೌಂಟ್ ತಗೊಂಡೋಗಿ ಅಂತಾರೆ ಸರ್, ಅಕ್ಕಿ ಖಾಲಿಯಾಗಿ ಅಮೌಂಟ್ ತಗೊಂಡೋಗಿ ಅಂತ ಹೇಳ್ತಾರೆ ಸರ್.
ಇಲ್ಲ, ಅದು ಇಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ. ನೀವು ಒಂದು ರೆಕಾರ್ಡ್ ಮಾಡ್ಕೊಂಡು ಕೊಡಿ.
ನಮಗೆ ಬೇಕಾಗಿರೋದು ಅಕ್ಕಿ.
ಅವ್ರಿಗೆ ದುಡ್ಡು ಎಲ್ಲಿಂದ ಕೊಡ್ತಾರೆ? ಸರ್ಕಾರ ಕೊಡೋದು ಅಕ್ಕಿ, ಅವರಿಗೆ ದುಡ್ಡು ಕೊಡಲ್ಲ. ನೀವು ಬಂದವರಿಗೆಲ್ಲ ದುಡ್ಡು ಕೊಡಿ ಅಂತ ಹೇಳೋದಕ್ಕೆ.
ಅದೇ ಸರ್, ಅದು
ಹಾಗಾಗಿ ನೀವೇನ್ ಮಾಡ್ಬೇಕು ಅಂತಂತಂದ್ರೆ, ಇಲ್ಲಿ ಕೊಟ್ಟಿಲ್ಲ ಅಂತ ಅದನ್ನ ರೆಕಾರ್ಡ್ ಮಾಡ್ಕೊಂಡು ನಮಗೆ ಕೊಡಿ. ಆಮೇಲೆ ಯಾರೂ ಭಯ ಪಡ್ಬೇಕಾಗಿಲ್ಲ. ನಿಮ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ಲಿಕ್ಕೆ ಇವ್ರಿಗೆ ಅಧಿಕಾರ ಇಲ್ಲ. ನೀವು ತಿಳ್ಕೋಬೇಕು, ಯಾವುದೇ ಕಾರಣಕ್ಕೂ ಕಾರ್ಡನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಯಾವುದೇ ಅಂಗಡಿನಲ್ಲಿ ಅಧಿಕಾರ ಇಲ್ಲ. ಅದು ಫುಡ್ ಡಿಪಾರ್ಟ್ಮೆಂಟ್ ಇರುತ್ತೆ, ಫುಡ್ ಡಿಪಾರ್ಟ್ಮೆಂಟ್ ಅದನ್ನ ನೋಡ್ಕೊಳ್ಳೋದು. ಇವ್ರು ನಿಮಗೆ ಭಯ ಪಡ್ತಾರೆ. ನೀವು ಭಯ ಎದುರಿಸಿದೀರಾ ಅಂದ್ರೆ ನೀವು ಕಾನೂನು ತಿಳ್ಕೊಂಡಿಲ್ಲ ಅಥವಾ ಭಯಕ್ಕೆ ಬಿದ್ದು ನಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಅನ್ನೋ ಭಯದಲ್ಲಿದ್ದೀರಾ. ನಿಮ್ದು ಏನೇ ಇರಲಿ, ನಿಮ್ದು ಕಾನೂನು ಉಲ್ಲಂಘನೆ, ಸರ್ಕಾರದ ನಿಯಮಗಳಿಗೆ ಉಲ್ಲಂಘನೆ ನೀವು ತಗೊಂಡಿದ್ರೆ ಅದನ್ನ ಅವ್ರಿಗೆ ತಿಳಿಸಿ ಅದನ್ನ ಕ್ಯಾನ್ಸಲ್ ಮಾಡ್ಬೇಕು ವಿನ ಇವರಿಗೆ ಕೊಟ್ಟಿಲ್ಲ ಅಧಿಕಾರನೇ ಅಲ್ಲ, ಯಾವುದೂ ಇಲ್ಲ ಇವರಿಗೆ. ನೀವು ಭಯ ಪಡಬೇಕಾಗಿಲ್ಲ. ದಯವಿಟ್ಟು ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ, ಧೈರ್ಯ ಇದು ಮಾಡ್ಕೊಳ್ಳಿ. ನಿಮಗೆ ಯಾರು ಮೋಸ ಮಾಡ್ತಿದ್ದಾರೆ ಅವ್ರ ವಿರುದ್ಧ ನೀವು ಪ್ರತಿಭಟನೆ ಮಾಡಿ ಇದು ಮಾಡಿ, ಕನಿಷ್ಠ ಅವ್ರನ್ನ ಎದುರಿಸುವಂತ ಧೈರ್ಯ ತಗೊಳ್ಳಿ. ಇಲ್ಲದೆ ಹೋದ್ರೆ ನೀವು ಯಾರೋ ಮನೆಯಲ್ಲಿ ಎದುರಿಸೋದು, ಇನ್ನೊಂದು ಎದುರಿಸೋದು, ಮಕ್ಕಳಿಗೆ ಎದುರಿಸ್ತಾರ, ಗಂಡಂಗೆ ಎದುರಿಸ್ತಾರ, ಗಂಡಂದ್ರು ಹೆಂಡತಿಗೆ ಎದುರಿಸ್ತಾರೆ. ಅದು ನಿಜಕ್ಕೆ ಎದುರಿಸ್ಬೇಕಾಗಿರೋದು. ಇಲ್ಲಿ ಮೋಸ ಆಗ್ತಾ ಇರೋದು, ಅನ್ಯಾಯ ಆಗ್ತಾ ಇರೋದು ಇಲ್ಲಿ ನಿಮಗೆ. ನೀವು ಅದನ್ನ ಇದು ಮಾಡ್ಕೊಳ್ಬೇಕು, ನಿಮ್ ಧೈರ್ಯ ತೋರಿಸ್ಬೇಕಾಗಿರೋದು ಇದು.
ಇದನ್ನೇ ನಂಬ್ಕೊಂಡು ಜನ ಜಾಸ್ತಿ ಬರೋದು ಇವಾಗ. ಇದನ್ನೇ ನಮ್ಗೆ ಅಕ್ಕಿನೇ ಒಂದಿನ ಲೇಟಾಗಿ ಬಂದ್ರೆ ಅಕ್ಕಿನೇ ಖಾಲಿ ಆಗೋಯ್ತು ಅಂತಾರೆ.
ಆಮೇಲೆ ಯಾವುದೇ ವಸ್ತುಗಳನ್ನ ನೀವು ತಗೊಳ್ಬೇಕು ಅಂತ ಏನಿಲ್ಲ. ಯಾವ್ದೋ ಲೋ ಕ್ವಾಲಿಟಿ ಬ್ರ್ಯಾಂಡ್ ತಂದಿರ್ತಾರೆ, ನಿಮಗೆ ಅದು ಇಷ್ಟ ಇರಲ್ಲ. ನೀವು ಯಾರೋ ಒಂದು ಒಳ್ಳೆ ಬ್ರ್ಯಾಂಡ್ ಅಭ್ಯಾಸ ಆಗಿರುತ್ತೆ, ಸೋಪ್ ಆಗ್ಬೇಕು, ಇನ್ನೊಂದಾಗ್ಲಿ, ಇವ್ರು ಬಂದು ಇವ್ರು ತೊಗೊಬೇಕು, ತೊಗೊಂಡ್ರೆ ಕೊಡೋದು ಅಂತಾರೆ, ಅದು ಇಲ್ಲ. ಹಾಗಾಗಿ ನಿಮಗೆ ಆಮೇಲೆ ದುಡ್ಡು ಯಾವುದಕ್ಕೂ ದುಡ್ಡು ಕೊಡಂಗಿಲ್ಲ, ಒಂದೇ ಒಂದು ರೂಪಾಯಿ ಎಲ್ಲೂ ಕೊಡಂಗಿಲ್ಲ. ಇವೆಲ್ಲ ಇಟ್ಕೊಳ್ಳಿ, ಗೊತ್ತಿರೋರು ಹೇಳಿ, ಆ ನಂಬರ್ ಫೋಟೋ ಹೊಡೆದು ಫೋಟೋ ಕಳಿಸಿ ಅವರಿಗೆ. ಇದು ಮಾಡಿ, ಎಲ್ಲ ಸೇರ್ಕೊಂಡು ಬನ್ನಿ, ಒಂದು ವ್ಯವಸ್ಥೆ ಸರಿ ಮಾಡೋಣ ಎಲ್ಲ. ನೀವು ಮನೆಯಲ್ಲೇ ಕೂತಿದ್ರೆ ನಿಮ್ಮನ್ನ ಗುಲಾಮರ ತರ ಮಾಡ್ಕೊಂಡಿದ್ದಾರೆ, ಈಗಾಗಲೇ ಆಗೋಗಿದೆ. ಬೇರೆ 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 ಅದನ್ನ ಕೊಡ್ತೀವಿ ಇದನ್ನ ಕೊಡ್ತೀವಿ ಅಂತ ನಿಮ್ಗೆ ತೋರಿಸ್ತಾ ಇದಾರೆ. ಇಲ್ಲಿ ಕೋಟಿಗಟ್ಟಲೆ ಹೊಡಿತಾರೆ, ಅಲ್ಲಿ ನಿಮ್ಗೆ ಲಕ್ಷಗಟ್ಟಲೆ ಕೊಟ್ಟಿರೋದು ನಿಮ್ಗೆ ಕಾಣಿಸ್ತಾ ಇರುತ್ತೆ, ಸಾವಿರಗಟ್ಟಲೆ ಕೊಟ್ಟಿರೋಂಥದ್ದು. ಹಾಗಾಗಿ ನೀವು ವಾಸ್ತವಕ್ಕೆ ಬನ್ನಿ. ಯಾರು ಯಾವುದೋ ಫ್ರೀಯಾನ, ಯಾರು ಫ್ರೀಯಾಗಿ ಯಾರು ಜೋಬಿನ ಕೊಡೋದಿಲ್ಲ, ಎಲ್ಲ ನಮ್ಮದೇ ತೆರಿಗೆ ದುಡ್ಡಲ್ಲಿ ಇವೆಲ್ಲ ಕೊಡ್ತಾ ಇರೋದು. ಹಾಗಾಗಿ ಅಲ್ಲೇನೋ ಕಳ್ತನ ಮಾಡ್ತಾ ಅಂದ್ರೆ ನಮ್ಮ ದುಡ್ಡನ್ನು ಕಳ್ತನ ಮಾಡ್ತೇನೆ, ನಾವು ತೆರಿಗೆ ರೂಪದಲ್ಲಿ ಕೊಡೋದನ್ನ ಅವ್ನು ಕಳ್ತನ ಮಾಡ್ತೇನೆ. ಇದು ನೀವು ಮನಸ್ಸಲ್ಲಿ ಇಟ್ಕೊಳ್ಬೇಕು. ಯಾವುದೇ ದೊಡ್ಡ ಇದಾಗ್ಲಿ, ಪೊಲೀಸ್ನವ್ರ ಕಂಡು ಎದುರಿಸಲಿ, ಯಾರೇ ಬಂದ್ರು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು. ಇಲ್ಲಿ ಬಂದು ಬೋರ್ಡ್ ಹಾಕಿದೆ ನೋಡೋಣ. ಇಲ್ಲಿ ಬೋರ್ಡ್ ಹಾಕಿದ್ದೆ ಇಲ್ಲಿ, ನ್ಯಾಯ ಬೆಲೆ ಅಂಗಡಿ ಹೆಸರು, ನ್ಯಾಯ ಬೆಲೆ ಅಂಗಡಿ ಸಂಖ್ಯೆ ತಾಲೂಕು. ಇವ್ರೇ ನೀವೇನಾ? ಅಣ್ಣ ಬರೋಣ ಇಲ್ಲಿ ಸ್ವಲ್ಪ.
KYC ಎಲ್ಲಿ ಇದೆ?
ಲೈವ್ ಆಗ್ತಾ ಇದೆಯಲ್ವಾ?
ಕೆಳಕಂಡ BPL number ನಮ್ಮ
ಹಾಂ,
4 ಕೆಜಿನೇ ಕೊಡ್ತಾ ಇರೋದು.
4 ಕೆಜಿ ಕೊಡ್ತೀರಾ?
ಪಕ್ಕದಲ್ಲೂ ಒಂದು ರೋಡ್ ಇದೆ,
ನೀವು ಧೈರ್ಯ ಪಡಬೇಡಿ, ನೀವು 4 ಕೆಜಿ ಕೊಡ್ತೀವಿ ಅಂತಾರೆ.
ಇಲ್ಲಣ್ಣ, ಯಾರಣ್ಣ?
ಇಲ್ಲ 5 ಕೆಜಿ ಕೊಡ್ತಾ ಇದ್ರು, ಪಕ್ಕದಲ್ಲಿ 4 ಕೆಜಿ.
ಎಲ್ಲಿ ಹಿಂದ್ಗಡೆ ಇದೆಯಲ್ಲ ಅದು ಕೊಡ್ತಾರೆ 4 ಕೆಜಿ.
ಕರೆಕ್ಟ್ ಕೊಡ್ತಾರೆ, ಅದು ನಮ್ಗೆ
ಹಾಂ, ಈಗ ಇದೇನಿದು, ಇಲ್ಲೇನು ಬರಿಬೇಕು ಅಂತ ಇದೆ?
Okay phone.
ಯಾರು ಅಳಿಸೋದಲ್ಲ, ಯಾಕೆ ಕಳ್ಸಕ್ ಬರ್ತಾರೆ?
ಹೊರ್ಕೋತಾರಲ್ಲ ಸರ್.
ಹಾ, ಅದಕ್ಕೆ ನಿಮಗೆ ಇದಕ್ಕೆ ಒಂದು ಯೆಲ್ಲೋ ಕಲರ್ ಬಳಪ ಕೊಟ್ಟಿರ್ತಾರಲ್ವಾ, ಅದ್ರಲ್ಲಿ ಬರಿಬೇಕಲ್ಲ ಈ ನಂಬರ್.
ಇಲ್ಲ ಇಲ್ಲ, ಒಂದು ನಿಮಿಷ. ನಾನು ಎಷ್ಟೊತ್ತು 12 ಗಂಟೆ ಬೇಡ, ನಾನು ಬರುವಾಗ ನಿಮಗೆ ಪರ್ಮನೆಂಟ್ ಮಾರ್ಕರ್ ತಂದು ಕೊಡ್ತೀನಿ, ನನ್ನ ಖರ್ಚಲ್ಲಿ ಕೊಡ್ತೀನಿ, ಬರೀ. ಓಕೆ, ಬರುವಾಗ. ಆಯ್ತಾಯ್ತು.
ಅದು ಹೋಗಲ್ಲ, ಅದು ಹಳದಿ ಕಲರ್ದು ಎನಾಮೆಲ್ ಇರುವಂತದ್ದು ಮಿಕ್ಸ್ ಇರೋದು, ಅದು ಹಳದು ಹೋಗಲ್ಲ.
ನಾನೇ ಕೊಡ್ತೀನಿ, ನಾನೇ ಕೊಡ್ತೀನಿ. ಮಂಜು, ಡಿಪಾರ್ಟ್ಮೆಂಟ್ ಕೊಟ್ಟಿದೆ ಇವ್ರಿಗೆ ವೈಟ್ ಕಲರ್ದು ಮಾರ್ಕರು.
ಹೌದು, ಗೊತ್ತು.
ನಿಮ್ದ ಅಣ್ಣ ಅಂಗಡಿ?
ನಿನ್ನೆ
ಅಂಗಡಿ ನಿಮ್ದ? Thanks ಅಣ್ಣ, ಒಳ್ಳೆ ಕೆಲಸ ಮಾಡ್ತೀವಿ.
ಓಕೆ, ದೂರ ಬರ್ದಂಗೆ ನೋಡ್ಕೊಳ್ಳಿ. ವಿಸಿಟ್ಗಳು ನಮ್ದು ಇದ್ದೇ
ನಾವ್ ಇಲ್ಲೇ ಇರೋದ್ರಿಂದ, ಅವರು ಇಲ್ಲೇ ಇರೋದ್ರಿಂದ ನಮ್ಗೆ ಹೇಳ್ತಾರೆ.
ಸರ್, ಫಿನಿಶಿಂಗ್ ಕೊಡ್ಲಾ? ಫಿನಿಶಿಂಗ್ ಕೊಡ್ಲಾ?
ಒಮ್ಮೆ ಫಿನಿಶ್ ಮಾಡಿ ಹೇಳಿ, ಮತ್ತೆ ಬರ್ತೀವಿ ಲೈವ್.
ಹಾಂ, ಮತ್ತೆ ಬರ್ತೀವಿ ಸರ್. ಆಯಿತು, ಓಕೆ, thank you.